ಅಜ್ಜಿಯೊಬ್ರು ಎಂಟು ಜೀವಂತ ಕಪ್ಪೆ ನುಂಗಿದ್ದಾರೆ ಅಂದ್ರೆ ನಂಬ್ತೀರಾ? ನಂಬ್ಲೇಬೇಕು. ವಯಸ್ಸಾದಂತೆ ಆರೋಗ್ಯ ಸಮಸ್ಯೆಗಳು ಕೂಡ ಬೆನ್ನ ಹಿಂದೆಯೇ ಬರ್ತವೆ. ಚೀನಾದ ಎಂಬತ್ತೆರಡು ವರ್ಷದ ಜಾಂಗ್ ಎಂಬ ಮಹಿಳೆಗೆ ಕೂಡ ವಿಪರೀತ ಬೆನ್ನು ನೋವಿನ ಸಮಸ್ಯೆ ಇತ್ತು. ಅದನ್ನ ಗುಣಪಡಿಸಿಕೊಳ್ಳಲು ಎಂಟು ಜೀವಂತ ಕಪ್ಪೆಗಳನ್ನ ನುಂಗಿರುವ ಘಟನೆ ನಡೆದಿದೆ. ಮಹಿಳೆಗೆ ಸೆಪ್ಟೆಂಬರ್ ಆರಂಭದಲ್ಲಿ ತೀವ್ರ ಹೊಟ್ಟೆ ನೋವು ಕಾಣಿಸಿಕೊಂಡಿತ್ತು. ಅವರನ್ನ ಜೆಜಿಯಾಂಗ್ ಪ್ರಾಂತ್ಯದ ಹ್ಯಾಂಗ್ಜೌ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಅಜ್ಜಿ ಮಗನನ್ನ ವಿಚಾರಿಸಿದಾಗ ನನ್ನ ತಾಯಿ ಎಂಟು ಕಪ್ಪೆ ನುಂಗಿದ್ದಾಳೆ ಎಂದು ಹೇಳಿದಾಗ ಒಮ್ಮೆ ವೈದ್ಯರು ಬೆಚ್ಚಿ ಬಿದ್ದಿದ್ರು. ಆ ನೋವು ಎಷ್ಟೊಂದು ತೀವ್ರವಾಗಿತ್ತು ಅಂದ್ರೆ ಅಜ್ಜಿಗೆ ನಡೆಯೋಕೂ ಆಗ್ತಾ ಇರ್ಲಿಲ್ಲ. ಅಜ್ಜಿ ಹರ್ನಿಯೇಟೆಡ್ ಡಿಸ್ಕ್ ಸಮಸ್ಯೆಯಿಂದ ಬಳಲ್ತಿದ್ಲು. ಯಾರು ಜೀವಂತ ಕಪ್ಪೆಗಳನ್ನ ತಿನ್ನೋದ್ರಿಂದ ನೋವು ಕಡಿಮೆಯಾಗುತ್ತೆ ಎಂದು ಹೇಳಿದ್ರಂತೆ. ಆಕೆ ತನ್ನ ಮಗನಿಗೆ ಹೇಳದೆ ತನಗೆ ಕಪ್ಪೆ ತಂದುಕೊಡು ಎಂದು ಕೇಳಿದ್ಲು. ಯಾಕಂದ್ರೆ ಚೀನಾದಲ್ಲಿ ಕಪ್ಪೆಯನ್ನು ತಿಂತಾರೆ. ಆಕೆಯ ಕುಟುಂಬದವರು ಕಪ್ಪೆಗಳನ್ನ ಹಿಡಿದು ತಂದುಕೊಟ್ರು. ಜಾಂಗ್ ಮೊದಲ ದಿನದಲ್ಲಿ ಮೂರು ಕಪ್ಪೆಗಳನ್ನ ಮತ್ತು ಮರುದಿನ ಐದು ಕಪ್ಪೆಗಳನ್ನ ನುಂಗಿದ್ದಾಳೆ. ಎಲ್ಲವೂ ದೊಡ್ಡ ಕಪ್ಪೆಗಳಾಗಿದ್ದು ವ್ಯಕ್ತಿಯ ಅಂಗೈಯ ಗಾತ್ರಕ್ಕಿಂತ ಚಿಕ್ಕದಾಗಿತ್ತು ಎಂದು ಹೇಳಿದ್ದಾರೆ. ಸದ್ಯ ಅಜ್ಜಿಗೆ ಆಪರೇಷನ್ ಮಾಡಿ ಚಿಕಿತ್ಸೆ ನೀಡಿ ಮನೆಗೆ ಕಳಿಸಲಾಗಿದೆ.